ಓಕೆ, ಇನ್ನೊಂದು ಇನ್ನೊಂದು ಸರ್, ನಿಮ್ಮ ಆತ್ಮೀಯ ಗೆಳೆಯರು ಕೂಡ ಮೊನ್ನೆ ಗಿರಿ ದಿನೇಶ್ ಅವರು ನಿಧನರಾದರು.
ಚೆನ್ನಾಗಿದೆ, ಮಜವಾಗಿದೆ. ಹೌದೌದು,
ನಿಮ್ಮ ಜೊತೆ ಏನಾದರೂ ಕೊನೆಯದಾಗಿ ಯಾವಾಗ ಸರ್ ನೀವು ಭೇಟಿಯಾಗಿದ್ರಿ, ಏನು ಮಾತಾಡಿದ್ರಿ ಅವ್ರ ಜೊತೆ?
ನನಗೆ ಒಂದು ಎರಡು ಮೂರು ತಿಂಗಳಿಂದ ಭೇಟಿಯಾಗಿದ್ದ.
ಹಾಂ
ನವಗ್ರಹ ರೀ ರಿಲೀಸ್ ಟೈಮಲ್ಲಿ ಪ್ರಮೋಷನಲ್ ಆ್ಯಕ್ಟಿವಿಟೀಸ್ ಆಗಬೇಕಿತ್ತು.
ಹಾಂ
ಅದಕ್ಕಿನ್ನೂ ಒಂಚೂರು ಒಂದು ಒಂದು ತಿಂಗಳಿಂದ ಆಗಿತ್ತು ಪ್ರಮೋಷನಲ್ ಆ್ಯಕ್ಟಿವಿಟೀಸ್ ಮುಂಚೆ. ಆವಾಗ ಕೇಳಿದೆ, ಏನು ಹಿಂಗೆ ಸಣ್ಣ ಆಗ್ಬಿಟ್ಟಿದೆ ಇಷ್ಟೊಂದು, ಗುರ್ತೇ ಸಿಗಲಿಲ್ಲ ಆ್ಯಕ್ಚುಲಿ ಅವನು. ಯಾಕೋ ಹಿಂಗಾಗಿದೆಯಾ? ಇಲ್ಲ ಜಿ, ಟ್ರೀಟ್ಮೆಂಟ್ ತೊಗೊತಾ ಇದ್ದೀನಿ, ಟೈಫಾಯ್ಡ್ ಆಗಿತ್ತು ಅಂದ. ಏಯ್ ರಿಕವರಿ ಆಗ್ಬಿಡಪ್ಪ ಬೇಗ, ಚೆನ್ನಾಗಾಗು, ಯಾವುದೋ ನಮ್ಮ ಸರ್ಕಲ್ ಒಂದು ಸಿನಿಮಾ ಆಗ್ತಿದೆ ಮಾಡೋಣ, ಇದು ಕೇಳ್ತಾಯಿದ್ರು ತುಂಬ ಜನ ಈ ಥರ, ಎಲ್ಲಿ ಸರ್ ಶೆಟ್ಟಿ ಅವರು ಬೇಕಿತ್ತು ಕ್ಯಾರೆಕ್ಟರ್ಗೆ ಅಂದ್ಬಿಟ್ಟು.
ಹ್ಞೂ ಹ್ಞೂ
ಸರಿ ರೆಡಿ ಆಗಿಬಿಡಿ ಅಂದೆ. ಇನ್ನೂ ಒಂದು ಒಂದೂವರೆ ತಿಂಗಳಾಗತ್ತೆ, ಅಷ್ಟೊತ್ತಿಗೆ ರೆಡಿ ಆಗು ಅಂದೆ.
ಹ್ಞೂ ಹ್ಞೂ
ಆಮೇಲೆ ಪ್ರಮೋಷನಲ್ ಆ್ಯಕ್ಟಿವಿಟೀಸ್ಗೂ ಬರಲಿಲ್ಲ.
ಇನ್ನೊಂದು ಹಾಂ ಹಾಂ
ದಿನಕರ್ಗೆ ದಿನಕರ್ ಫೋನ್ ಮಾಡಿದಾಗ ಆಯಿತು ಬರ್ತೀನಿ ಜಿ ಅಂತ ಹೇಳಿದ್ದ. ಆಮೇಲೆ ನನಗೆ ಇಲ್ಲ ಜಿ ಬರೋಕ್ಕಾಗಲ್ಲ, ತುಂಬ ಸುಸ್ತಾಗ್ತಿದೆ, ಆಮೇಲೆ ವೀಕು ಇದ್ದೀನಿ, ಆಮೇಲೆ ನೋಡಿದವರು ಇದೇ ನಿಂಗೆ ಸಣ್ಣ ಆಗ್ಬಿಟ್ಟಿದ್ದೀರಾ, ಅದಕ್ಕೊಂದು ಏನು ಎತ್ತ ಅಂತ ಕೇಳ್ತಾರೆ, ಹೇಳ್ಬಿಡಿ ಜಿ ದಿನಕರ್ಗೆ ಅಂತ.
ಹ್ಞೂ ಹಾಂ ಹಾಂ
ಆಮೇಲೆ ದಿನಕರ್ಗೆ ಹೇಳಿದೆ, ಮಗ ಇಲ್ಲ ಕಣೋ ಬರೋಕ್ಕಾಗಲ್ವಂತೆ, ಪಾಪ ಹುಷಾರಿಲ್ಲ ಅಂತ.
ಹಾಂ
ಅದಾಗಿ ನೋಡಿ ಒಂದು ಎರಡು ಮೂರು ತಿಂಗಳು ಹಿಂಗಾಯಿತು.
ಇನ್ನೊಂದು ಸರ್ ಏನಂದ್ರೆ ತುಂಬಾ ಊಹಾಪೋಹ ಓಡಾಡ್ತಿರೋದೇನು, ಅವಕಾಶಗಳು ಇರಲಿಲ್ಲ, ಈ ಕಾರಣದಿಂದ ತುಂಬಾ ಮನ ನೊಂದಿದ್ರು ಅಂತ ಈ ತರದೆಲ್ಲ ಮಾತು ಬರ್ತಿತ್ತು ಸರ್. ಏನು
ಇರ್ಬೋದೇನೋ, ಅವಕಾಶ ಅಂತೂ ಇರಲಿಲ್ಲ, ಅದನ್ನು ಒಂದು ಕಾರಣ ಇರಬಹುದು.
ಹಾಂ
ಯಾಕಂದರೆ ನಮ್ಮ ಇಂಡಸ್ಟ್ರೀಲಿ ಒಂದು ಭಾಳಷ್ಟು ನತದೃಷ್ಟ ಕಲಾವಿದರಿದ್ದಾರೆ.
ಹ್ಮ್
ಅಭಿನಯ ಬರುತ್ತೆ, ಚೆನ್ನಾಗಿ ನಟನೆ ಮಾಡ್ತಾರೆ, ಅಂಥವ್ರನ್ನ ಕೆಲವರು ಅವಕಾಶ. ಆಮೇಲೆ ಇನ್ನೊಂದು ಸ್ವಾಭಿಮಾನಿ ಜಾಸ್ತಿ ಅವನು, ಎಲ್ಲೂ ಹೋಗಿ ನಂಗೊಂದು ಈ ಥರ ಅವಕಾಶ ಕೊಡಿ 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 ಅಂತ ಕೇಳ್ತಾ ಇರಲಿಲ್ಲ. ಅದೇ ಒಂದೆಲ್ಲ ಅವ್ನಿಗೆ ಮೈನಸ್ ಆಯಿತಾ ಅಂತ ಒಂದು ಥಿಂಗು.
ಹ್ಮ್
ಆಮೇಲೆ ನಮ್ಮವರು ಹಂಗೆ ಇದ್ದಾರೆ ಕೆಲವರು, ಇಲ್ಲಿ ಯಾರು ಜಾಸ್ತಿ ಸಾ ಚಾನ್ಸ್ ಕೊಡಿ ಚಾನ್ಸ್ ಕೊಡಿ ಚಾನ್ಸ್ ಕೊಡಿ ಅಂತ ಕೇಳ್ಕೊಂಡೋಗಿ ಅದೊಂದು ಬೇರೆ ರೀತಿಯಲ್ಲಿ ಕೊಡ್ತಾರೆ.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಇನ್ನು ಕೆಲವರು ನಾವೇ ನೋಡ್ದಂಗೆ ನಿಮಗೂ ಗೊತ್ತಿದೆ ಭಾಳಷ್ಟು, ಒಂದು ಆ್ಯಕ್ಟಿಂಗ್ದು ಒಂದು ಚೂರು ಕೆಲವು ಗಂಧಗಳಿಗೆ ಗೊತ್ತಿಲ್ಲದೆ ಇರೋರೆಲ್ಲ ಕೆಲವರು ಮಾಡ್ತಾ ಇರೋದ್ರಿಂದಾಗಿ ಪ್ರತಿಭೆಗಳಿಗೆ ನೋಡಿ ಗಂಟೆ ಹೊಡೀತು ನಿಜ.
ಹೌದು.
ಒಳ್ಳೆ ಪ್ರತಿಭೆಗಳಿಗೆ ಅವಕಾಶ ಸಿಗದೆ ಇರೋದು ಒಂಚೂರು ಇದೆ. ಎಲ್ರಿಗೂ ಅಂತಲ್ಲ, ಪಾಪ ಕೆಲವ್ರಿಗೆ ಒಳ್ಳೊಳ್ಳೆ ಅವಕಾಶ ಸಿಕ್ಕಿದೆ, ಬಟ್ ಕೆಲವ್ರು ಈ ರೀತಿ ತುಂಬ ಇದಾಗಿರುತ್ತೆ. ಬಟ್ ಆ ಒಂದು ಸ್ವಾಭಿಮಾನಿನೇ ಸ್ವಾಭಿಮಾನನೇ ಒಂದು ಎಲ್ಲೋ ಅವನಿಗೆ ಕುತ್ತು ತಂತು ಅಂತ ನನ್ನ ಅನಿಸಿಕೆ.
ಮದ್ವೆ ಬಗ್ಗೆ ಏನಾದ್ರು ನಿಮ್ ಜೊತೆ ಏನಾದ್ರು ಮಾತುಕತೆ ಆಡಿದ್ರ ಏನು ಅಂತ ಸರ್ ಅವ್ರ ಬಗ್ಗೆ?
ಇಲ್ಲ, ಮದುವೆದೇನು ಹೇಳಿ ನಾನು ಪರ್ಸನಲ್ ಥಿಂಗ್ಸ್ ಏನು ಕೇಳ್ತಾ ಇರಲಿಲ್ಲ.
ಹಾಂ ಹಾಂ
ಸುಮ್ಮನೆ ಆವಾಗವಾಗ ಯಾವಾಗಾದ್ರೂ ರೇಗ್ಸೋದು, ಯಾವಾಗಲೂ ಅಪ್ಪಿ ಮದುವೆ ನೋಡು ನಮ್ಮ ಮಕ್ಳು ಎಷ್ಟು ದೊಡ್ಡವರಾಗ್ಬಿಟ್ರೆ, ನೀನು ಯಾವಾಗ ಮದುವೆ ಆಗ್ತೀಯಾ, ಏ ಏನಕ್ಕೆ ಜಿ ಮದುವೆ ಇಷ್ಟು ಸ್ಟೇಜ್ ಆಗೋಯ್ತು, ಏನಕ್ಕೆ ಜಿ ಮದುವೆ, ಆರಾಮಾಗಿರೋಣ, ಬ್ಯಾಚುಲರ್ ಆಗಿರೋದೇ ಒಂಥರ ಮಜಾ ಅಂತಿದ್ದ.
ಹಾಂ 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 ಹಾಂ
ಬಟ್ ನೋಡಬೇಕು.
ಸರ್, ಸಿನಿಮಾ ಬಿಟ್ಟು ಬೇರೆ ಏನಾದ್ರು ಮಾಡ್ಕೊಂಡಿದ್ರಂತ ನಿಮಗೆ ಗೊತ್ತಾ?
ಇಲ್ಲ, ಅಂದರೆ ಮುಂಚೆ ಆರ್ಕೆಸ್ಟ್ರಾದಲ್ಲಿ ಮಿಮಿಕ್ರಿ ಅದು ಇದು ಮಾಡ್ತಿದ್ದ. ಆಮೇಲೆ ಏನೋ ಒಂದು ಬಿಸ್ನೆಸ್ ಮಾಡ್ತೀನಿ ಜಿ ಅಂತ ಹೇಳ್ತಿದ್ದ. ಬಟ್ ಏನು ಅನ್ನೋದು ಇನ್ನೂ ಕ್ಲಾರಿಟಿ ಇಲ್ಲ. ಅಷ್ಟೇ ನನಗೆ ಗೊತ್ತಿರೋದು ಅಷ್ಟೇ. ಯಾಕಂದ್ರೆ ನಾನು ಪರ್ಸನಲ್ ತುಂಬ ಯಾರ್ದು ಪರ್ಸನಲ್ ವಿಷಯ ಕೇಳಲ್ಲ. ಯಾಕಂದರೆ ಏನೋ ಒಂದು ಕೇಳಿ ಅವ್ರಿಗೇನೋ ಹರ್ಟ್ ಆಗೋದು ಆ ಥರ. ಯಾಕೆ ಈಗಿದ್ದೀವ ಎದುರುಗಡೆ ಎದುರುಗಡೆ ಚೆನ್ನಾಗಿದ್ದೀವ, ಚಿಲ್ಲಾಗಿರೋಣ ಅಷ್ಟೇ, ಆ ಮೂಮೆಂಟ್ನೇ ಎಂಜಾಯ್ ಮಾಡೋಣ ಅಷ್ಟೇ. ಪರ್ಸನಲ್ ತುಂಬ ಕೆದಕಿ ಅವ್ರಿಗೆ ಮನ್ಸಿಗೆ ಘಾಸಿ ಮಾಡೋದು ನಂಗೆ ಇಷ್ಟ ಇಲ್ಲ.
ನವಗ್ರಹದಲ್ಲಿ ನಿಮ್ಮಿಬ್ರು ಜೋಡಿ ತುಂಬಾ ಮೋಡಿ ಮಾಡಿತ್ತು ಸರ್.
ಹೌದೌದು
ಅದಾದ್ಮೇಲೆ ಎಲ್ಲೂ ಕಾಣಿಸ್ಕೊಂಡಿಲ್ಲ ಈ ಜೋಡಿ. ಎಲ್ಲರೂ ಜನರು ಕೇಳ್ತಾ ಇದ್ರು, ಬಟ್ ಕಾಣಿಸ್ಕೊಂಡಿರ್ಲಿಲ್ಲ.
ಹೌದೌದು,
ನಿಮ್ಗೆ ಆ ಥರದ್ದು ಏನಾದ್ರು ಒಂದು ಫೀಲ್ ಇದೆಯಾ? ಮತ್ತೊಂದು ನಾವು
ಇದೆ ಇದೆ ಖಂಡಿತ ಇದೆ. ಆಮೇಲೆ ಒಂದು ಸಿನಿಮಾದಲ್ಲಿ, ಅಂದರೆ ನಂದೇ ರಾಕಿ ಸಿನಿಮಾದಲ್ಲಿ ಒಂದು ಚಿಕ್ಕ ಕ್ಯಾರೆಕ್ಟ್ರು, ಅಂದರೆ ಅಲ್ಲಿ ಒಂದು ಕಾಲೇಜ್ ಡೇ ಥರ ನಡೀತಾ ಇರುತ್ತೆ, ಅದರಲ್ಲಿ ಒಂದು ಕಾಮಿಡಿ ಸ್ಕಿಟ್ ಥರ ಒಂದು ಮಾಡಿಸಿದ್ದೆ. ನಮ್ಮ ಗೆಳೆಯನೇ ಅಲ್ವಾ, ಒಂದು ಇರಲಿ ಯಾರಿಗೋ ಬೇರೆಯವ್ರಿಗೆ ಕೊಡೋ ಬದಲು ಇವನೇ ಮಾಡಲಿ ಅಂದ್ಬಿಟ್ಟು ಒಂದು ಸ್ಕಿಟ್ ಮಾಡಿಸಿದ್ದೆ. ಅದರಲ್ಲಿ ಚೆನ್ನಾಗಿತ್ತು ಅದು, ಸಖತ್ತಾಗಿ ಮಾಡಿದ್ದ ಒಂದು ಫನ್ನಾಗೆ. ಆಮೇಲೆ ಅದು ಬಿಟ್ಟರೆ ಒಂದು ಸಿನಿಮಾ ಮಾಡಿದ್ವಿ ಆ್ಯಕ್ಚುಲಿ, ಇದು ತುಂಬ ಚೆನ್ನಾಗಿತ್ತು. ಶೋಭರಾಜು ಆಮೇಲೆ ನಮ್ಮ ಗಿರಿ ಕಾಂಬಿನೇಷನು, ನಾನು ಬೇರೆ ಥರ ಒಂದು ನೆಗೆಟಿವ್ ಶೇಡು, ತುಂಬ ಚೆನ್ನಾಗಿತ್ತು ಅದು. ಬಟ್ ಏನೋ ಪ್ರೊಡ್ಯೂಸರ್ದು ಒಂಚೂರು ಸಮಸ್ಯೆ ಆಯಿತು, ಅದೇನೋ I T raid ಥರ ಏನೋ ಆಗಿ ಅದು ಹಂಗೆ ನಿಂತೋಯ್ತು. ಅದು ಒಂದು ಆಲ್ಮೋಸ್ಟ್ ಸಿಕ್ಸ್ಟಿ ಪರ್ಸೆಂಟ್ ಮುಗಿಸ್ಬಿಟ್ಟಿದ್ವಿ ಆ ಸಿನಿಮಾ. ತುಂಬ ಚೆನ್ನಾಗಿತ್ತು, ಅಲ್ಟಿಮೇಟ್ ಕ್ಯಾರೆಕ್ಟರ್ ಇತ್ತು ಅದರಲ್ಲಂತೂ. ಅದು ಅದು ಬಂದಿದ್ರೆ ಇನ್ನೊಂಥರ ಬೇರೆ ಥರನೇ ಒಂದು ಇಮೇಜ್ ಟರ್ನ್ ಆಗಿರೋದು ಅದು. ಅಂದರೆ ಅದು ಬಂದು ಡಾರ್ಕ್ ಕಾಮಿಡಿ ಸಬ್ಜೆಕ್ಟು. ಶೋಭಿ ಸರ್ದು ತುಂಬ ಯುನೀಕ್ ಆಗಿತ್ತು ಕ್ಯಾರೆಕ್ಟ್ರು. ಬಟ್ ಅದು ರೇಡ್ ಆಗೋಯ್ತು, ಹಾಗಾಗಿ ಅದು ಹಂಗೆ ನಿಂತೋಯ್ತು.
ಚಿತ್ರರಂಗದಲ್ಲಿ ಅವ್ರ ಅವ್ರ ತಂದೆಯವರು ಕೂಡ ಸಾಕಷ್ಟು ಹೆಸರು ಮಾಡಿದ್ದಾರೆ.
ಹೌದು,
ಆ, ಇನ್ನೇನಂದ್ರೆ ಯಾರು ಕೂಡ ಅವರು ಇದಾದಾಗ, ಗಿರಿ ಅವ್ರು ಇದಾದಾಗ ಯಾರು ಕೂಡ ಭೇಟಿ ಆಗಿಲ್ಲ. ನೀವು ಬಂದಿದ್ರಿ, ದಿನಕರ್ ಸರ್ ಬಂದಿದ್ರು ಅಂತ ಹೇಳಿದ್ರು.
ಹ್ಞೂ
ಒಂದಿಷ್ಟು ಜನ ಬಂದಿಲ್ಲ, ಒಂದಿಷ್ಟು ಜನ ವಿಷಯನೇ ಗೊತ್ತಿಲ್ಲ ಅಂತೆಲ್ಲ ಇದ್ರು ಸರ್. ಇದೆಲ್ಲ ನೋಡ್ತಾ ಇದ್ರೆ ಏನ್ ಅನ್ಸುತ್ತೆ ಸರ್ ಅಂತ ನಮ್ಮ ಚಿತ್ರರಂಗ?
ಅಷ್ಟೇ, ಮನುಷ್ಯ ಇದ್ದಾಗಲೇ ಕೆಲವೊಮ್ಮೆ ಅವಕಾಶ ಇರಲಿಲ್ಲ, ಇನ್ನು ಮನುಷ್ಯ ಹೋದ್ಮೇಲೆ ಇನ್ನು ಯಾರು ಬಂದು ನೋಡ್ತಾರೆ ಅನ್ನೋ ಇದು ಕೂಡ ಅನ್ನಿಸ್ತು.
ಹ್ಮ್ ಹ್ಮ್ ಹ್ಮ್
ಬಟ್ ಬರಲೇಬೇಕು ಬರಬಾರ್ದು ಅನ್ನೋದು ಅಲ್ಲ, ಅದು ಅವರವರ ಪರ್ಸನಲ್. ಆಮೇಲೆ ಅವ್ರುಗಳು ಯಾವ ಕೆಲಸದಲ್ಲಿರ್ತಾರೋ, ಆಮೇಲೆ ಕೆಲವ್ರಿಗೆ ನೀವು ಹೇಳ್ದಂಗೆ ವಿಷಯನೂ ಕೆಲವ್ರಿಗೆ ಗೊತ್ತಿರೋದಿಲ್ಲ.
ಹ್ಮ್
ಹಾಗಾಗಿ ನನಗೆ ವಿಷಯ ಗೊತ್ತಾದ ತಕ್ಷಣ ನಾನು ಒಂದಷ್ಟು ಮೀಡಿಯಾಗಳಿಗೆ ವಿಷಯ ತಲುಪಿಸೆ. ಆಮೇಲೆ ನಮ್ಮ ಸ್ನೇಹಿತರುಗಳಿಗೆ, ಸಿನಿಮಾದ ಸಂಬಂಧಪಟ್ಟದವ್ರು ಯಾರ್ಯಾರಿದ್ರು, ದಿನಕರ್ಗೆ ಹೇಳಿದೆ, ಆಮೇಲೆ ತರುಣ್ಗೆ ಹೇಳಿದೆ.
ಹ್ಮ್.
ತರುಣ್ಗೂ ಗೊತ್ತಿತ್ತು ವಿಷಯ, ಗೊತ್ತಾಯಿತು, ಹೇಳ್ದ, ಹ್ಞೂ ಮಗ ನನಗೂ ಗೊತ್ತಾಯಿತು ಅಂತ ಹೇಳ್ದ. ಹಾಗಾಗಿ ಅವ್ರು ಬಂದು ಹೋದ್ರೆ ಏನೋ ಗೊತ್ತಿಲ್ಲ, ಬಟ್ ನಾನು ದಿನಕರ್ಗೆ ಫೋನ್ ಮಾಡಿದಾಗ ಈ ಥರ ಬಾರೋ, ಈ ಟೈಮಿಗೆ ಹಿಂಗೆ ಇ ಎಸ್ ಐ ಹತ್ರ ಬಾ, ನಾನು ಅಲ್ಲೇ ಇರ್ತೀನಿ, ಜಾಗ ಹೇಳ್ತೀನಿ ಅಂದೆ. ನಾನು ಹೋಗಿದ್ದೆ, ಅಷ್ಟೊತ್ತಿಗೆ ದಿನಕರ್ ಬಂದ. ಮಿಕ್ಕಿದ ಆಮೇಲೆ ಕೆಲವು ಯಾರ್ಯಾರೋ ಬಂದರು, ಮಿಕ್ಕಿದ ನಂಗೆ ಬ ಮೇಗೆ ಬೇರೆಯವ್ರು ಬಂದಿದ್ದು ಯಾರೂ ಗೊತ್ತಾಗಿಲ್ಲ ಅಷ್ಟೇ. Yeah, thank you.
Okay.